ನಮ್ಮ Chintamani News Kannada ಕ್ಕೆ ಸ್ವಾಗತ. ಗುರುಗಳ ಕೈಯಲ್ಲಿ ದೇಶದ ಭವಿಷ್ಯವಿದೆ, ಡಾಕ್ಟರ್ ಮುನಿರೆಡ್ಡಿ ಅಭಿಪ್ರಾಯ. ಸಮಾಜದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಲಂಚಗುಳಿತನ, ಅಕ್ರಮ ದಂಧೆಗಳಿಂದ ಸಮಾಜ ಮುಕ್ತವಾಗಬೇಕಾದರೆ ಪ್ರಾಮಾಣಿಕ ಶಿಕ್ಷಕರಿಂದ ಮಾತ್ರ ಸಾಧ್ಯ ಎಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿರವರು ಅಭಿಪ್ರಾಯಪಟ್ಟರು. ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘ ಆಯೋಜಿಸಿದ್ದ ಗುರುವಂದನಾ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗುರುವಿನ ಗುಲಾಮ ಆಗುವ ತನಕ ವಿದ್ಯೆ ಸಲ್ಲುವುದಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಘದ ಅಧ್ಯಕ್ಷ ಡಾಕ್ಟರ್ ಎನ್ ಎಸ್ ಶ್ರೀನಿವಾಸ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನೆ ಕಾರ್ಯಕ್ರಮ ಹಮ್ಮಿಕೊಂಡು ಬಡ ವಿದ್ಯಾರ್ಥಿಗಳಿಗೆ ನೆರವು ನೀಡುತ್ತಿದ್ದೇವೆ ಎಂದರಲ್ಲದೆ, ಕಳೆದ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ತೇರ್ಗಡೆಯಾದ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಸಂಬಂಧಿಸಿದ ಲೇಖನ ಸಾಮಗ್ರಿಗಳು ವಿತರಣೆ ಮಾಡಿದ್ದು, ಎನ್ ಎಂ ಎಂ ಎಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ವಿದ್ಯಾರ್ಥಿ ವೇತನ ಪಡೆಯುತ್ತಿರುವ ವಿದ್ಯಾರ್ಥಿಗೆ ಭಿತ್ತಿಪತ್ರ ತಯಾರಿಸುವ ಸ್ಪರ್ಧೆ ಮತ್ತು ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪಾರಿತೋಷಕ ನೀಡಿ ಗೌರವಿಸಲಾಯಿತು ಎಂದು ತಿಳಿಸಿದರು. ಬೆಂಗಳೂರಿನಿಂದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಂಘದ ಕಾರ್ಯಚಟುವಟಿಕೆಗಳನ್ನು ಮೆಚ್ಚಿ ಎಚ್ ಆರ್ ಪ್ರಭು ಮತ್ತು ವೆಂಕಟೇಶ್ ಮೂರ್ತಿರವರು ಸಂಘದ ನಿರ್ವಹಣೆಗಾಗಿ ತಲಾ ಹತ್ತು ಸಾವಿರಗಳು ನೀವು ಸಂಘದ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದರು. ಗುರುವಂದನಾ ಕಾರ್ಯಕ್ರಮದಲ್ಲಿ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗಿರುವ ಕೆ ಬ್ಯಾಟ್ರಾವ್, ಎಂ ರಾಮಕೃಷ್ಣ, ಬಿ ಶ್ರೀನಾಥ್ ಹಾಗೂ ಎನ್ ಎಸ್ ರೆಡ್ಡಪ್ಪರವರಿಗೆ ಇತ್ತೀಚೆಗೆ ವರ್ಗಾವಣೆಯಾದ ಎಂ ಎಸ್ ಶ್ರೀನಿವಾಸಪ್ಪ, ಆರ್ ಜನಾರ್ದನ್, ಹಾಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಎನ್ ಸುರೇಶ್ ಮತ್ತು ಸಿಬ್ಬಂದಿ ವರ್ಗದವರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಮತಿ ಪೂರ್ಣಿಮಾ ಜೋಗಿ, ರಾಸು ವೆಂಕಟೇಶ್ ಮತ್ತು ಶ್ರೀಕಂಠೇಶ್ವರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ.
ಕಾಲದಲ್ಲಿ ಗುರು ಶಿಷ್ಯರ ಸಂಬಂಧ ಅತ್ಯಂತ ಉತ್ತಮವಾಗಿತ್ತು. ತೈತ್ರೈಕ ಬ್ರಾಹ್ಮಣಕದಲ್ಲಿ ತಿಳಿಸಿರುವಂತೆ ವೇದ ಪುರಾಣಗಳಲ್ಲಿ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಅಂತೇಳಿ ತ್ರಿಮೂರ್ತಿಗಳಿಗೆ ಗುರುವಿನ ಸ್ಥಾನವನ್ನ ನೀಡಿದ್ದಾರೆ. ಮಾತೃದೇವೋಭವ, ಪಿತೃದೇವೋಭವ ಅಂತೇಳಿ ಗುರುಗಳನ್ನ ಮಾತೃಗೆ ಸಮಾನವಾಗಿ ನಿಲ್ಲಿಸಿರ್ತಕ್ಕಂಥ ನಾವೆಲ್ಲ ವೇದ ಪುರಾಣಗಳಲ್ಲಿ ನಾವು ಕೇಳಿದ್ದೀವಿ. ವಿದ್ಯಾರ್ಥಿಗಳಿಗೆ, ಯಾಕೆಂದ್ರೆ ಎಲ್ಲ ಎಲ್ಲ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಖುಷಿಯಿಂದ ಕೇಳ್ತಾ ಇದ್ದೀರಾ, ನಿಮ್ಮ ಗುರುಗಳಿಗೆ ಯಾವ ರೀತಿ ನೀವು ಗೌರವನ ಸೂಚಿಸಬೇಕು ಅಂತೇಳಿ ಈ ವೇದಿಕೆಯ ಮೂಲಕ ಹಳೆ ವಿದ್ಯಾರ್ಥಿಗಳು ನಿಮಗೆ ತೋರಿಸ್ತಕ್ಕಂಥದ್ದು. ಗುರುಭಕ್ತಿ ಯಾವ ರೀತಿ ಇರಬೇಕು, ಗುರುವಿನ ಗುಲಾಮನಾಗತಾನಂದಕ ವಿದ್ಯೆ ಸಲ್ಲೋದಿಲ್ಲ, ಮೋಕ್ಷ ಸಲ್ಲದಣ್ಣ ಅಂದ್ರೆ ಪುರಂದರದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗ ತನಕ ಮುಕ್ತಿ ಲಭಿಸುವುದಿಲ್ಲ ನಿಮಗೆ. ಹಾಗೆಲ್ಲ ಅಂತಹ ಕಾರ್ಯಕ್ರಮಗಳನ್ನು ಹಳೆ ವಿದ್ಯಾರ್ಥಿಗಳ ಸಂಘ ಈ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಲ್ಲಿ ಮೌಲ್ಯಗಳನ್ನ ತುಂಬುವಂತ ಕಾರ್ಯ ಮಾಡ್ತಾ ಇದೆ. ಪ್ರಾಚೀನ ಕಾಲದಲ್ಲಿ ತೈತ್ತಿರೀಯ ಬ್ರಾಹ್ಮಣಕ ಅಂತ ಆಗ್ಲೇ ಹೇಳಿದೆ, ಅದರಲ್ಲಿ ತಿಳಿಸಿರುವಂತೆ ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಅಂದ್ರೆ, ಗುರುಗಳು ಮತ್ತು ಶಿಷ್ಯರು ಒಂದೇ ಕಡೆ ಸಹಭೋಜನವನ್ನ ಮಾಡ್ತಾ ಇದ್ರು, ಒಂದೇ ಕಡೆ ಮಲಗ್ತಾ ಇದ್ರು, ಒಂದೇ ಕಡೆ ಚರ್ಚೆಯನ್ನ ಮಾಡ್ತಾ ಇದ್ರು, ವಾಗ್ವಾದಗಳನ್ನ ಮಾಡ್ತಾ ಇದ್ರು, ಪರಸ್ಪರ ಜ್ಞಾನವನ್ನು ವಿನಿಮಯ ಮಾಡ್ಕೊಳ್ತಾ ಇದ್ರು. ಅದರ ಜೊತೆಗೆ ಗುರುಗಳನ್ನ ಅತ್ಯಂತ ವಿದ್ಯಾರ್ಥಿಗಳು ಕರೀತಾ ಇದ್ರು. ಗುರುಗಳನ್ನ ಏನಂತಂದ್ರೆ, ಅಂದ್ರೆ ಅಜ್ಞಾನದಿಂದ ಜ್ಞಾನದ ಕಡೆ, ಏನ್ ಅಜ್ಞಾನ ಇದೆ, ಅಜ್ಞಾನದಿಂದ ಜ್ಞಾನದ ಕಡೆ, ಕತ್ತಲಿಂದ ಬೆಳಕಿನ ಕಡೆ, ಮತ್ತೆ ಸಾವಿನಿಂದ ಅಮೃತದ ಕಡೆಗೆ ನಮ್ಮನ್ನ ಹೋಗ್ತಕ್ಕಂಥ ದಾರಿಯನ್ನ ತೋರಿಸು ಅಂತೇಳಿ ಗುರುಗಳನ್ನ ಪ್ರಾರ್ಥಿಸ್ತಾ ಇದ್ರು. ಅಂದ್ರೆ ವಿದ್ಯಾರ್ಥಿಗಳ ಗುರುಗಳನ್ನ ವಿನಂತಿಸಿ ಪ್ರಾರ್ಥಿಸ್ತಾ ಇದ್ರು. ಆಗ್ಲೇ ನಮ್ಮ ಒಬ್ಬರು ನಿರೂಪಕರು ಹೇಳ್ತಾ ಇದ್ರು, ಅಂದ್ರೆ ಗುರುಗಳಿಗೆ ಯಾವ ರೀತಿ ಶಿಷ್ಯರು ಈಗ ಭಕ್ತಿ ಕಡಿಮೆ ಆಗಿದೆ, ಶಿಷ್ಯರಿಗೆ ಗುರುಗಳು ಭಯ ಪಡುವಂತಹ ಪರಿಸ್ಥಿತಿ ಇದೆ ಅಂತೇಳಿ. ಇಲ್ಲ, ಇನ್ನೂ ಒಳ್ಳೆಯ ಶಿಷ್ಯರಿದ್ದಾರೆ, ನೀವೆಲ್ಲೂ ಸಹ ಉತ್ತಮವಾದಂತಹ ಶಿಕ್ಷಕ ಶಿಕ್ಷಕರಿದ್ದೀರಾ, ಹಾಗಾಗಿ ನೀವೆಲ್ಲ ಸಹ ಉತ್ತಮವಾಗಿ ಶಿಕ್ಷಣವನ್ನ ಬೋಧನೆ ಮಾಡಿಲ್ಲ, ಸಮುದ್ರದಷ್ಟು ಆಳವಾದಂತಹ ಜ್ಞಾನವನ್ನ ನೀವು ಸಂಪಾದನೆಯನ್ನ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ದಾರಿಯನ್ನ ಎರೆದಿದ್ದರಿಂದ ಪ್ರಾಮಾಣಿಕವಾಗಿ ನಿಮ್ಮ ಜೀವನವನ್ನ ವಿದ್ಯಾರ್ಥಿಗಳಿಗೋಸ್ಕರ ಮೀಸಲಿಟ್ಟಿದ್ದಕ್ಕೋಸ್ಕರವಾಗಿ ಗುರುಗಳಿಗೆ ನೀವು ನಮಸ್ಕಾರ ಮಾಡ್ತಾ ಇದ್ದೀರಿ.
ಅವರು ನಮ್ಗೆ ಗಣಿತ ವಿಷಯವನ್ನ ಬೋಧಿಸ್ತಾ ಇದ್ರು. ಇನ್ನೊಬ್ರು ಎಂ ರಾಮಕೃಷ್ಣ ಅವರು ನಮ್ಗೆ ಹಿಂದಿ ವಿಷಯವನ್ನ ಬೋಧಿಸ್ತಾ ಇದ್ರು. ಅವ್ರಿಗೆ ನಮ್ಗೆ ಎಷ್ಟು ಚೆನ್ನಾಗಿ ಟೀಚ್ ಮಾಡ್ತಾ ಇದ್ರು ಅಂದ್ರೆ ಇವತ್ ನನ್ಗೆ ಅವ್ರ ಮುಂದೆ ಹಾಡು ಹೇಳಕ್ ಕೂಡ ಆಗ್ಲಿಲ್ಲ, ನಡ್ಕೊ ಬಂದ್ಬಿಡ್ತು. ಆ ರೀತಿಯಲ್ಲಿ ನಮ್ಮನ್ನ ಅವರು ಅವ್ರುಗಳು ತಯಾರು ಮಾಡ್ತಾ ಇದ್ರು. ನಮ್ಮನ್ನ ಅಂದ್ರೆ ನಮ್ಮನ್ನ ನನ್ನನ್ನ ಮಾತ್ರ ಅಲ್ಲ, ಇಡೀ ಅವ್ರು ಇಲ್ಲಿ ಸೇವೆ ಸಲ್ಲಿದಷ್ಟು ಸಲ್ಲಿಸಿದಷ್ಟು ದಿವಸನು.
ಐನೂರ ನಲವತ್ತೆರಡು ಅಂಕಗಳು ಪಡೆದು ಎಂಬತ್ತಾರು ಪಾಯಿಂಟ್ ಏಳು ಎರಡು ಅಂಕಗಳು ಪಡೆದು ಬಹುಮಾನ ಸ್ವೀಕರಿಸಬೇಕಂತ ವಿದ್ಯಾರ್ಥಿಗಳ ಮನವಿ ತಂದಿರ್ತಾರೆ ಮತ್ತು ಶಿಕ್ಷಕರು ಕಿಟ್ ತಂದಿರ್ತಾರೆ. ಉಳಿದ ಎಲ್ಲ ಮಕ್ಕಳಿಗೂ ಬ್ಯಾಗ್ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಗುತ್ತೆ.
ವಿದ್ಯಾರ್ಥಿಗಳೆಲ್ಲ.
ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ತರಗತಿಯ ಕನ್ನಡ ಮೀಡಿಯಂ ಬಂದಿರ್ತಿರುವ ವಿದ್ಯಾರ್ಥಿಗಳು ಮಾಡ್ತೇನೆ. ಆ ವಿದ್ಯಾರ್ಥಿಗಳು
ಈ ಸಭೆಗೆ ಆಗಮಿಸಿದ್ದೆ ಹಿಂಭಾಗದಲ್ಲಿ ಅಲ್ಲೋಗಿ ಸದಸ್ಯರ ನೋಂದಣಿ ಅಲ್ಲ ಸದಸ್ಯರ ನೋಂದಣಿ ಮಾಡಿಸಬೇಕಾಗಿ ವಿನಂತಿ.
ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ, ಚಿಂತಾಮಣಿ ತಾಲೂಕು. ರೂಪನಾತ್ಮಕ ಮೌಲ್ಯಮಾಪನ ಗಳಿಸಿದ ವಿದ್ಯಾರ್ಥಿಗಳ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಎಸ್, ದ್ವಿತೀಯ ಎಸ್ ತನುಶ್ರೀ, ನಿಜ್ಮಾ.
ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ವಿದ್ಯೆ ಓದುತ್ತಿರುವ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಅಂಕೆಯಲ್ಲಿ ಆ, ಆ, ಅಂಕಗಳನ್ನು ಗಳಿಸಿ ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತರಬೇಕು. ನಮ್ಮ ಬಟ್ಲಹಳ್ಳಿ ಪ್ರೌಢಶಾಲೆ ಜಿಲ್ಲಾ ಮಟ್ಟದಲ್ಲಿ ಪತಾಕೆಯನ್ನು ಬಾರಿಸಬೇಕು. ಮತ್ತು ನಿಮ್ಮ ವಿದ್ಯಾರ್ಥಿಗಳಲ್ಲಿ ಮನವಿ, ಈ ಸರಿ ಪರೀಕ್ಷೆಯಲ್ಲಿ ಎಸ್ ಎಲ್ ಸಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ಬೇರೆ ಬೇರೆ ಕೋಚಿಂಗ್ ಕೊಡಿಸ್ತೀವಿ, ತಾವೆಲ್ಲ ಸಹಕರಿಸಬೇಕು. ಇಷ್ಟೇ ನಾನು ಮಾತು ಮುಗಿಸ್ತೀನಿ.